Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಹೀರೆಕಾಯಿ ಪಲ್ಯ ಮತ್ತು chapati ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಹೀರೆಕಾಯಿ ಎಲ್ಲನೂ ಈ ಥರ ಒಂದು ಮುಚ್ಚುಳ ಚೂಪಾಗಿರುತ್ತಲ್ಲ, ಅದನ್ನು ತೊಗೊಂಡು ಅದರಲ್ಲಿ ಈ ಥರ ಜೀವ್ಕೊಂಡ್ರೆ ನೀಟಾಗಿ ಇದಾಗುತ್ತೆ. ನಾವು ಯಾವಾಗಲೂ ಇದೇ ಥರ ಇದರಲ್ಲಿ. ಆಮೇಲೆ ಈಳಿಗೆ ಮನೆಯಲ್ಲೇ ಸಣ್ಣದಾಗಿ ಹೆಚ್ಚಕ್ಕೆ ನಂಗೆ ತುಂಬ ಇಷ್ಟ. ಕೈಯಲ್ಲೇ ಆ ಥರ ಕಟ್ ಮಾಡೋಕ್ಕೆಲ್ಲ ಇಷ್ಟ ಆಗಲ್ಲ. ಈ ಥರ ಈಳಿಗೆ ಮನೆಯಲ್ಲಿ ಸಣ್ಣದಾಗಿ ಹೆಚ್ಕೋಬೇಕು. ಇದು ಪಲ್ಯ ಮಾಡೋದ್ರಿಂದ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇದಕ್ಕೆ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಅದನ್ನು ಹಾಗೆ ಕಟ್ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಕಾಯಿ ತುರಿ, ಒಗ್ಗರಣೆಗೆ ಬಂದುಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಒಂಚೂರು ಸಾಸಿವೆ ಕಡಲೆಬೇಳೆ ಹಾಕ್ಕೊಂಡ್ರೆ ಇದು ಹೀರೆಕಾಯಿ ಪಲ್ಯ ಈಸಿಯಾಗಿ ಮಾಡ್ಕೊಬೋದು. ಈ ಮೆಣಸಿನ್ಕಾಯಿ ಬೇಡ ಅಂದರೆ ನೀವು ಸಾಂಬಾರು ಪುಡಿನೂ ಹಾಕ್ಕೊಬೋದು. ಇವಾಗ ಮೆಣಸಿನ್ಕಾಯಿ ಆದರೆ ಬಾಯಿಗೆ ಸಿಗುತ್ತೆ ಅನ್ನೋರು ಪುಡಿ ಸಾಂಬಾರು ಪುಡಿ ಹಾಕ್ಕೊಂಬಿಟ್ರೆ ಬಾಯಿಗೆ ಸಿಗೋದಿಲ್ಲ, ನೀಟಾಗಿ ಮಿಕ್ಸ್ ಆಗುತ್ತೆ. ಈ ಥರ ನಾನು ಹೀರೆಕಾಯಿ ಸಣ್ಣಗೆ ಹೆಚ್ಕೊಂಡು ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಎಣ್ಣೆ ಕಾಯಬೇಕು. ಕಾಯ್ದ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಚಿಟಪಟ ಅನ್ನಬೇಕು. ಯಾವಾಗಲೂ ಅಷ್ಟೇ ಎಣ್ಣೆ ಕಾಯೋಕ್ಕೆ ಮುಂಚೆನೇ ಸಾಸಿವೆ ಹಾಕ್ಬಾರ್ದು, ಎಣ್ಣೆ ಕಾದ ತಕ್ಷಣ ಹಾಕಬೇಕು. ಹಾಕ್ಬಿಟ್ಟು ಚಿಟಪಟ ಅಂದಮೇಲೆ ಒಂಚೂರು ಸಾಸಿವೆ ಚಿಟಪಟ ಅಂದಮೇಲೆ ಕಡಲೆಬೇಳೆ ಹಾಕ್ಕೋಬೇಕು. ಕಡಲೆಬೇಳೆ ಒಂಥರ ಚೆನ್ನಾಗಿ ಸಿಗುತ್ತೆ, ಅಲ್ಲಲ್ಲೇ ಬಾಯಿಗೆ ಸಿಗೋದ್ರಿಂದ. ಕಡಲೆಬೇಳೆ ಮತ್ತು ತೆಂಗಿನಕಾಯಿ ಇದಕ್ಕೆ ತುಂಬ ಒಂಥರ ಟೇಸ್ಟ್ ಕೊಡುತ್ತೆ. ತಿಂತಾಯಿದ್ರೆ ಇನ್ನೂ ತಿನ್ನೋಣ ಅನಿಸುತ್ತೆ. ಯಾವುದೇ ಪಲ್ಯ ಆದರೂ ಅಷ್ಟೇ ಕಾಯಿ ತುರಿ ಹಾಕೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ. ಹಾಗಾಗಿ ಇದು ಈಸಿಯಾಗಿ ಬೇಗ ಮಾಡ್ಕೊಳ್ಳುವಂಥದ್ದು. ಗೊಜ್ಜುಗಳು ಅದೆಲ್ಲ ಆದರೆ ರುಬ್ಬಿ ಗಿಬ್ಬಿ ಮಾಡಬೇಕಲ್ವ, ಇದಾದರೆ ಈ ಥರ ಪಲ್ಯ ಒಂದು ಕಡೆ ಮಾಡಿಕೊಂಡು ಇನ್ನೊಂದು ಕಡೆ chapati ಮಾಡ್ಕೊಬೋದು. ನಾನು ಆಲ್ರೆಡಿ chapati ಗೆ ಹಿಟ್ಟು ಕಲಸಿಕ್ಕಿದ್ದೀನಿ. ಇವಾಗ ಇದಕ್ಕೆ ಕಡಲೆಬೇಳೆ ಹಾಕಿದ್ಮೇಲೆ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಕೆಂಪು ಹುರಿಬೇಕು. ಅದು ಹುರಿದಾದ್ಮೇಲೆ ನಾವು ಹೀರೆಕಾಯಿನ ಚೆನ್ನಾಗಿ ತೊಳೆದು ಹಾಕ್ಕೋಬೇಕು. ತೊಳೆದಾಕಿ ಚೆನ್ನಾಗಿ ಅದೊಂದು ಸ್ವಲ್ಪ ಎಣ್ಣೆಲ್ಲ ಫ್ರೈ ಆಗಿ ಚೆನ್ನಾಗಿ ಬೇಯಬೇಕದು. ಸಣ್ಣ ಸಣ್ಣಕ್ಕೆ ಹೆಚ್ಕೋಬೇಕು. ಅದಕ್ಕೇ ಮಸಾಲೆದಾದರೆ ದಪ್ಪ ದಪ್ಪ ಕಟ್ ಮಾಡಿದ್ರು ಬೇಯುತ್ತೆ. ಇದು ಸಣ್ಣದಾಗಿ ನಾವು ಹುರಿದ್ಬಿಟ್ಟು ಜಾಸ್ತಿ ಇದು ಮಾಡ್ದೇ ಹಾಗೆ ಬೇಯಿಸೋದ್ರಿಂದ ಸ್ವಲ್ಪ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಉಪ್ಪು ಹಾಕಿದೆ. ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ಹೀರೆಕಾಯಿಗೆ ಕಟ್ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಹಾಕಬೇಕು. ಅದು ಹಾಕ್ಬಿಟ್ಟು ಚೆನ್ನಾಗಿ ಹಂಗೆ ಬಿಸಿ ಮಾಡ್ಕೋಬೇಕು. ಆ ಈರುಳ್ಳಿ ಜೊತೆ ಚೆನ್ನಾಗಿ ಅದು ಮಿಕ್ಸ್ ಆಗಿ ಮೆಣಸಿನ್ಕಾಯಿ ಈರುಳ್ಳಿ ಜೊತೆ ಎಲ್ಲ ಚೆನ್ನಾಗಿದಾಗಿ ಬೇಯಬೇಕದು. ಏಕೆಂದರೆ ಈರುಳ್ಳಿ ಸಣ್ಣ ಸಣ್ಣ ಕಟ್ ಮಾಡಿರ್ತೀವಲ್ಲ, ಅದು ಬೆಂದ್ರೇ ಒಂಥರ ಟೇಸ್ಟು. ಇದೇ ಆಗಲಿ ಹೀರೆಕಾಯಿ ಹಾಗಲಕಾಯಿ ಎಲ್ಲನೂ ಅಷ್ಟೇ ಚೆನ್ನಾಗಿ ಬೇಯಬೇಕು ಪಲ್ಯಗಳಲ್ಲೆಲ್ಲ. ಇದಕ್ಕೆ ಜಾಸ್ತಿ ನೀರು ಹಾಕೋಂಗಿಲ್ಲ, ಹಂಗಾಗಿ ಅದೆಷ್ಟು ಬೇಯಕ್ಕೆ ಬೇಕೋ ಅಷ್ಟೇ ಹಾಕಬೇಕು. ಜಾಸ್ತಿ ಹಾಕಿದ್ರೆ ಪಲ್ಯ ಅನ್ಸ್ಕೊಳ್ಳಲ್ಲ, ಇದು ಸಾಂಬಾರು ಥರ ಆಗ್ಬಿಡುತ್ತೆ. ಹಂಗಾಗಿ ಇದು ಪಲ್ಯ ಅಂದಮೇಲೆ ನೀರು ಅದೆಷ್ಟು ಎಷ್ಟು ಬೇಕೋ ಅಷ್ಟೇ ಹಾಕಿ ಅಷ್ಟರಲ್ಲೇ ಬೇಯಿಸ್ಬೇಕು ಅದನ್ನು. ಅದನ್ನೇ ಪಲ್ಯ ಅಂತ ಅನ್ನೋದು. ನೋಡಿ, ಈ ಥರ ಒಂದು ಸ್ವಲ್ಪ ನೀರು ಬಿಟ್ಕೊಂಡಿದೆ, ಅದೆಲ್ಲ ಚೆನ್ನಾಗಿ ಬೇಯಬೇಕು. ಅದೆಲ್ಲ ಚೆನ್ನಾಗಿ ಬೆಂದ ಮೇಲೆ ಒಂಚೂರು ಕಾಯಿ ತುರಿ ಹಾಕ್ಕೊಂಡ್ರೆ ನಮಗೆ ಪಲ್ಯ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಹೀರೆಕಾಯಿ ಪಲ್ಯ. ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಹೀರೆಕಾಯಿ ಸಣ್ಣದಾಗಿ ಹೆಚ್ಚಿಬಿಟ್ಟು ಈ ಥರ ಮಾಡಿದ್ರೆ, ಗೊಜ್ಜುಗಳಂತೂ ಮಾಡ್ತಾ ಇರ್ತೀವಿ, ಇವಾಗ ಅರ್ಜೆಂಟಾಗಿ ಮಾಡಬೇಕು ಅಂದಾಗ ಈ ಥರ ಮಾಡಿಕೊಂಡ್ರೆ ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಇದಾದಮೇಲೆ ಸೈಡ್ಗೆ ಇಟ್ಬಿಟ್ಟು ನಾನು chapati ಹಿಟ್ಟಿಗೆ ಕಲಸಿಟ್ಟಿದ್ದೀನಿ ಆಲ್ರೆಡಿ, ಎಲ್ಲ ಕಲಸ್ಬಿಟ್ಟು ಉಂಡೆ ಕಟ್ಟಿದ್ದೀನಿ. ಇದು ಯಾವ ಥರಪ್ಪ ಅಂದರೆ chapati ಒಂದೇ ಸಲ 2 chapati ಮಾಡ್ಬೋದು, ಆ ಥರ ತುಂಬ ಚೆನ್ನಾಗಿ ಬರುತ್ತೆ, ತೆಳುವಾಗಿ ಬರುತ್ತೆ ನೋಡಿ. ಈ ಥರ 2 ಉಂಡೆ ಮಾಡ್ಕೊಂಡು ಒತ್ಕೋಬೇಕು. ಒತ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೋಬೇಕು, ಒಂಚೂರು ಎಣ್ಣೆ ಸವರ್ಬಿಟ್ಟು ಒಂದ್ರ ಮೇಲೆ ಒಂದಿಟ್ಟು ಒತ್ಕೋಬೇಕು. ಒತ್ಬಿಟ್ಟು ಅದನ್ನು ಸುಡೋದು. ಅದೇನಾಗುತ್ತೆ, ಎರಡು ಕಡೆನೂ ಸುಟ್ಟ ಮೇಲೆ ಅದರ ಪಾಡ್ಗೆ ಅದೇ ಓಪನ್ ಆಗುತ್ತೆ, 2 ಚಪಾತಿನೂ ಸಪ್ರೇಟಾಗಿ ಆಗುತ್ತೆ. ಆ ಥರ ಈ chapati ಈಸಿಯಾಗಿ ಮಾಡ್ಕೋಬೋದು, ಬೇಗ ಬೇಗನೂ ಆಗುತ್ತೆ. ನೀವು ಒಂದೇ ಸಾರಿ 2 chapati ಆಗುತ್ತೆ, ಆಮೇಲೆ ತೆಳ್ಳಗೆ ಬರುತ್ತೆ. ನೀವು 2 chapati ಮಾಡಿದ್ರೆ ಇದು ಒತ್ತಿರ್ತೀರಲ್ಲ, ಅದು ಒಂದೇ ಸಾರಿಗೇ ಎರಡೂ ನೀಟಾಗಿ ಸಪ್ರೇಟಾಗಿ ಚೆನ್ನಾಗಿ ಬರುತ್ತೆ. ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಚಪಾತಿಗಳನ್ನ ಮಕ್ಕಳು ಹಾಗೆ ಓಡಾಡ್ಕೊಂಡು ತಿನ್ಕೊಂಡ್ಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ತೆಳ್ಳಗಿರೋದ್ರಿಂದ ಗಟ್ಟಿ ಇರಲ್ಲ, ಒಂಥರ ಸ್ಮೂತಾಗಿ ತೆಳ್ಳಗಿರುತ್ತೆ ನೋಡಿ. ಈ ಥರ 2 chapati ಆಗುತ್ತೆ ಒಂದೇ ಸಾರಿಗೇ. ಈ ಥರ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಒಂದೇ ಸಾರಿಗೆ 2 chapati ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹೀರೆಕಾಯಿ ಪಲ್ಯ ಮತ್ತು ಚಪಾತಿಗೆ ತುಂಬ ಚೆನ್ನಾಗಿತ್ತು. ನೀವು ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.